ಅಶಕ್ತರಿಗೆ ಆರ್ಥಿಕ ನೆರವು, ನಿರಾಶ್ರಿತರಿಗೆ ಆಶ್ರಯ, ಸರ್ಕಾರಿ ಶಾಲೆಗಳ ಕಾಳಜಿ, ಪರಿಸರ ಸಂರಕ್ಷಣೆ, ಧಾರ್ಮಿಕ ಕಾರ್ಯಕ್ರಮ, ನ್ಯಾಯಕ್ಕಾಗಿ ಆಗ್ರಹ, ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ, ಸಾಮೂಹಿಕ ವಿವಾಹ, ವಸ್ತ್ರ ವಿತರಣೆ, ಆರೋಗ್ಯ ಕಾರ್ಡ್ ವಿತರಣೆ, ಹೇಳ್ತಾ ಹೋದ್ರೆ ಸಾಲು ಸಾಲು ಸಮಾಜ ಸೇವೆಗಳು. ಕಳೆದ 12 ವರ್ಷದಿಂದ ಈ ತಂಡ ಮಾಡಿದ ಸಮಾಜ ಸೇವೆ ಒಂದಲ್ಲ ಎರಡಲ್ಲ. ನಿಸ್ವಾರ್ಥ ಸೇವೆಯ ಫಲವಾಗಿ ಇಂದು ದಕ್ಷಿಣ ಕನ್ನಡ ಜಿಲ್ಲೆಯ ನೂರಾರು ಜನರ ಮನದಲ್ಲಿ ಹೆಸರುವಾಸಿಯಾಗಿದೆ ಅಖಿಲ ಕರ್ನಾಟಕ ರಾಜಕೇಸರಿ ಟ್ರಸ್ಟ್. ಇವತ್ತು ನಾವು ನಿಮಗೆ ಅಖಿಲ ಕರ್ನಾಟಕ ರಾಜಕೇಸರಿ ಟ್ರಸ್ಟ್ ನಡೆದು ಬಂದ ದಾರಿ, 12 ವರ್ಷಗಳಲ್ಲಿ ಪ್ರತಿಫಲ ಬಯಸದೆ ಮಾಡಿರುವ ಸೇವಾ ಕಾರ್ಯಗಳನ್ನು ತಿಳಿಸ್ತೀವಿ. ಅದರ ಜೊತೆಗೆ ಟ್ರಸ್ಟ್ ಹುಟ್ಟಿಕೊಂಡ ರೀತಿ, ಅನುಭವಿಸಿದ ಅವಮಾನ, ನೋವು, ತಂಡದ ಸದಸ್ಯರ ಪರಿಶ್ರಮ, ಈ ಎಲ್ಲ ವಿಚಾರವನ್ನ ಕೂಡ ನಿಮ್ಮ ಮುಂದೆ ಇಡ್ತೀವಿ.
ಆಲ್ಮೋಸ್ಟ್ ಬೆಳ್ತಂಗಡಿ ತಾಲೂಕಲ್ಲಿ 100ಕ್ಕೆ 75% ನನಗೆ ಹೀಯಾಳಿಸಿದ್ದಾರೆ ಜನ. ಹೊರಗಡೆಯಿಂದ ಅಷ್ಟು ನೋವು ಅನುಭವಿಸಿದ್ದೇನೆ ನಾನು. ಯಾಕಂತ ಹೇಳಿ ಎಲ್ಲರೂ ಕೂಡ ನನ್ನನ್ನು ಇವೊಬ್ಬ ಬಸ್ ಕಂಡಕ್ಟ್ರ್, ಇವನು ಸಂಘಟನೆ ಕಟ್ಟಿದಾನಂತೆ, ಇವನು ಎಂತ ಮಾಡ್ತಾನೆ, ಇವನಿಗೇನೆ ಜೀವನ ಮಾಡಲಿಕ್ಕೆ ದುಡ್ಡಿಲ್ಲ. ನನ್ನ ಎಷ್ಟೋ ಜನ ಹಿಂದಿನ ದೂರಿದವರು ಕೂಡ ಈಗ ಎದುರು ಬಂದು ಬೆನ್ನು ತಟ್ತಾ ಇದ್ದಾರೆ. ನಮಗೆ ಅದುವೇ ಸಂತೋಷ ಆಗಿರುವಂಥದ್ದು.
2012 ಆಗಸ್ಟ್ 8ರಂದು ಹುಣಸೆಕಟ್ಟೆಯಲ್ಲಿ ಒಂದಷ್ಟು ಯುವಕರು ಸೇರಿಕೊಂಡು ಕಟ್ಟಿರುವಂತಹ ತಂಡವೇ ಅಖಿಲ ಕರ್ನಾಟಕ ರಾಜಕೇಸರಿ ಟ್ರಸ್ಟ್. ಎಲ್ಲರ ಒಪ್ಪಂದದ ಮೇರೆಗೆ ದೀಪಕ್ ಜಿಯವರು ಈ ತಂಡದ ಸ್ಥಾಪಕಾಧ್ಯಕ್ಷರಾದರು. ಸಮಾಜಮುಖಿ ಸೇವೆಯ ಉದ್ದೇಶದಿಂದ ಯುವಕರೇ ಕಟ್ಟಿರುವಂತಹ ತಂಡ ಇದು. 12 ವರ್ಷಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಈ ತಂಡ 556 ಸೇವಾ ಯೋಜನೆಗಳನ್ನು ನೀಡಿ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಹೆಸರುವಾಸಿಯಾಗಿದೆ.
2012ನೇ ಇಸ್ವಿಯಲ್ಲಿ 8 ಆಗಸ್ಟು ತಾರೀಕಿನವತ್ತು ನಮ್ಮ ಹುಣಸಗಟ್ಟೆಯ ಹತ್ತಿರ ಒಂದು ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಬಗ್ಗೆ ಮಾತಾಡ್ತಿದ್ದೆವು. ಆ ಸಮಯದಲ್ಲಿ ಅಲ್ಲಿ ಊರಿನ ಹುಡುಗರೆಲ್ಲ ಸೇರಿಕೊಂಡು ವರ್ಷಕ್ಕೊಂದು ದಿನ ಒಂದೊಂದು ಸಂಘಟನೆ ಹೆಸರನ್ನು ಹೇಳಿಕೊಂಡು ಅಲ್ಲಿ ಕಾರ್ಯಕ್ರಮ, ವಿವಿಧ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾಯಿದ್ರು. ಆ ಹುಡುಗರೆಲ್ಲ ಸೇರಿಕೊಂಡು ನನ್ನ ಜೊತೆ ಬಂದರು, ಹೀಗೀಗೆ ನಾವೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಹಾಗೆಲ್ಲರೂ ಸೇರಿ ಒಂದು ಯಾವುದಾದ್ರೂ ಒಂದು ಹೆಸರಿನ ಮುಖಾಂತರವಾಗಿ ನಾವೊಂದು ಏನಾದರೂ ಒಂದು ಸಂಘಟನೆ ಕಟ್ಟಿ ಅದನ್ನು ಬೆಳೆಸುವ ಅಂತೇಳಿ. ಹಾಗಾಗಿ ನಾನು ಚಿಂತನೆ ಮಾಡಿದ್ದೆಲ್ಲ ಆಯಿತು, ಎಲ್ಲ ಸೇರಿಕೊಂಡು ಅದಕ್ಕೊಂದು 10-20 ಜನ ಹುಡುಗರೆಲ್ಲ ಸೇರಿಕೊಂಡು ಒಟ್ಟಿಗೆ ಮಾಡುವಂಥ ಒಂದು ತೀರ್ಮಾನ ತಗೊಂಡೆವು. ತೀರ್ಮಾನ ತಗೊಂಡು ಅದಕ್ಕೊಂದು ಹೆಸರಾಗಬೇಕು ಅಂತೇಳಿ ಎಲ್ಲ ನಮ್ಮ ಹುಡುಗರೆಲ್ಲ ಹೇಳಿದರು. ಅದೇ ಪ್ರಕಾರ ನಾನು ಅಂದರೆ ನಾವು ಕೆಲಸ ಮಾಡುವಂಥದ್ದು ಕೂಡ ಯಾರಿಗೆ ಹೆದರಿ ಕೂಡ ಅಥವಾ ನಾವು ಸ್ವಇಚ್ಛೆಯಾಗಿ ಮಾಡಬೇಕಂತೇಳಿ ನಾವು ರಾಜಕೇಸರಿ ಅಂತ ಹೆಸರನ್ನು ನಾವು ಆ ಟೈಮಲ್ಲಿ ಸೃಷ್ಟೀಕರಣ ಮಾಡಿದೆವು. ರಾಜಕೇಸರಿ ಅಂತ ಹೇಳಿದರೆ ಯಾರಿಗೂ ತಲೆ ಬಗ್ಗದೆ ನೇರವಾಗಿ ಮನಸ್ಪೂರ್ವಕವಾಗಿ ಕೆಲಸ ಮಾಡುವಂತಹ ಸಂಘಟನೆಗೋಸ್ಕರ ನಾವು ರಾಜಕೇಸರಿ ಹೆಸರು ಹೇಳಿಕೊಂಡು 2012ನೇ ಇಸ್ವಿಯಲ್ಲಿ ಆಗಸ್ಟ್ ಟೈಮಲ್ಲಿ 8ನೇ ತಾರೀಕಿನವತ್ತು ನಮ್ಮ ರಾಜಕೇಸರಿ ಟ್ರಸ್ಟ್ ಅಂದರೆ ರಾಜಕೇಸರಿ ಸಂಘಟನೆಯಾಗಿ ಪ್ರಾರಂಭಗೊಂಡು.
ಅಂದಹಾಗೆ ಇದು ದಿನಕೂಲಿ ಕಾರ್ಮಿಕರು ಕಟ್ಟಿಕೊಂಡಿರುವಂತಹ ತಂಡ. ದಿನವಿಡೀ ದುಡಿದು ವಾರಕ್ಕೆ ಸಿಗುವ ಸಂಬಳದ ಒಂದಷ್ಟು ಭಾಗವನ್ನ ಸೇವಾ ಕಾರ್ಯಕ್ಕೆ ವ್ಯಯಿಸುತ್ತಾರೆ. ಆದರೆ ಕೆಲವೊಮ್ಮೆ ಅಹವಾಲುಗಳು ಹೆಚ್ಚಿದ್ದಾಗ ಆ ತಂಡವು ಆರ್ಥಿಕತೆಯ ಸವಾಲುಗಳನ್ನು ಎದುರಿಸುತ್ತೆ. ಆಗ ಈ ತಂಡದ ಕೈ ಹಿಡಿದದ್ದು ನೀರಿನ ಬಾಟಲ್ಗಳು. ನೀರಿನ ಬಾಟಲ್ಗಳ ಮಾರಾಟದ ಮೂಲಕವೇ 1.5 ಕೋಟಿ ರೂಪಾಯಿ ಹಣವನ್ನು ಸಂಗ್ರಹಿಸಿ ಆ ಹಣವನ್ನ ದಾನವಾಗಿ ನೀಡಿದ್ದಾರೆ.
ಆ ರಾಜಕೇಸರಿಯಲ್ಲಿ ಅಂದರೆ ನಾವು ಶ್ರಮಿಕರಂದೇಳಿ ಕೂಲಿ ಕಾರ್ಮಿಕರು, ಯಾಕಂದರೆ ನಮ್ಮಲ್ಲಿರುವಂಥವ್ರು ಯಾರು ಹಣಕಾಸಿನ ಇರಲು ಅಂತಲ್ಲ, ನಮ್ಮಲ್ಲಿ ದುಡಿಮೆಯಲ್ಲಿ ಒಂದು 300 ರೂಪಾಯಿ 400 ರೂಪಾಯಿ ದುಡ್ಡರಲ್ಲಿ ತಿಂಗಳಿಗೆ ಒಬ್ಬೊಬ್ಬರು 200 ರೂಪಾಯಿ 100 ರೂಪಾಯಿ ಹಾಕಿ ಅದರಲ್ಲಿ ಬಂದಂತಹ ಮೊತ್ತವನ್ನು ಸಮಾಜಕ್ಕೆ ನೀಡುವ ಒಂದು ಉದ್ದೇಶಕ್ಕೋಸ್ಕರ ಈ ರಾಜಕೇಸರಿ ಟ್ರಸ್ಟನ್ನು ನಾವು ಸ್ಥಾಪನೆಗೊಂಡಿದ್ದು. ಮೊದಲಂತ ಹೇಳಿದರೆ ನಾವು ಸ್ಟಾರ್ಟಿಂಗಾಗಿ ಸ್ವಚ್ಛತಾ ಕಾರ್ಯಕ್ರಮ ಮಾಡಿಕೊಂಡು ಬಂದೆವು. ಆಮೇಲೆ ಎರಡನೇದಾಗಿ ನೇತ್ರಾವತಿ ನಮ್ಮ ಎತ್ತಿನ ಹೊಳೆ ಹೋರಾಟ ಕಾರ್ಯಕ್ರಮವನ್ನು ಮೊದಲಾಗಿ ನಾವು ಪ್ರಾರಂಭವಂಥದ್ದು. ಆಮೇಲೆ ಕ್ಯಾನ್ಸರ್ ರೋಗಿತ ಪೀಡಿತ ಒಂದು ಮಗುವಿಗೆ ಒಂದು ಹಣ ಕಲೆಕ್ಷನ್ ಮಾಡುವಂಥದ್ದು. ಹಾಗೆ ಅಂಥದ್ದು ಸ್ಟಾರ್ಟಿಂಗ್ ಆಗಿ ನಾವು ಪ್ರಾರಂಭ ಮಾಡೋದು ಕಾರ್ಯಕ್ರಮ. ಸಂಘಟನೆಗೆ ಈಗ 12 ವರ್ಷ ಆಯಿತು. ಮೊನ್ನೆ 12 ವರ್ಷದ ಕಾರ್ಯಕ್ರಮ ಆಯಿತು. ಈಗ 13 ವರ್ಷಕ್ಕೆ ಕಾಲಿಡ್ತಾ ಬಂದಿದ್ದು. ಈಗ ಅಂತ ಹೇಳಿದರೆ 12 ವರ್ಷದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಈಗ 12 ವರ್ಷ ಯೋಜನೆಯಲ್ಲಿ 556 ಸೇವಾ ಯೋಜನೆಗಳನ್ನು ರೂಪಿಸಿಕೊಂಡು ಬಂದಿದೆ. ಅದರಲ್ಲಿ ಬಡ ಕುಟುಂಬಗಳಿಗೆ ಮನೆ ಹಸ್ತಾಂತರ ಇರುವಂಥದ್ದು, ಮತ್ತು ಎಂಡೋಸಲ್ಫಾನ್ ಮತ್ತು ಗಾಲಿ ನಮ್ಮ ವೀಲ್ಚೇರ್ ನೀಡುವಂಥದ್ದು, ಅನಾರೋಗ್ಯ ಪೀಡಿತ ಮಕ್ಕಳಿಗೆ ತುರ್ತು ಸಂದರ್ಭದಲ್ಲಿ ಅವರಿಗೆ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಮಾಡಿಕೊಂಡು ಅಲ್ಲಿ ಬಂದಂತಹ ಅಮೌಂಟ್ಗಳನ್ನು ಅವರಿಗೆ ನೀಡುವಂಥದ್ದು, ಹಾಗಾಗಿ ಸ್ವಚ್ಛತಾ ಕಾರ್ಯಕ್ರಮ ಆಗಿರುವಂಥದ್ದು, ಹಲವಾರು ಯೋಜನೆಗಳನ್ನು ಕೂಡ ನಾವು ರಾಜಕೇಸರಿಯಲ್ಲಿ ಮಾಡಿಕೊಂಡು ಬಂದಿದ್ದೆ 12 ವರ್ಷಗಳಲ್ಲಿ. ಈಗ ಆಲ್ಮೋಸ್ಟಕ್ಕೆ ನಾವು ನಮ್ಮ ಗ್ರಾಮ ಮಟ್ಟದ ಹಿಡಿದು ತಾಲೂಕು, ಬಂಟ್ವಾಳ ತಾಲೂಕಾಗಿದೆ, ಹಾಗೆ ಉಡುಪಿ ಜಿಲ್ಲೆ, ಮಂಗಳೂರು ಜಿಲ್ಲೆ, ವಿವಿಧ ಕಡೆ ಘಟಕಗಳಾಗಿದೆ. ವಿವಿಧಲ್ಲಿ ಒಂದು 400 ಜನ ಮೆಂಬರ್ ಇದ್ದಾರೆ ಟೋಟಲಾಗಿ. ಫಂಡ್ ಅಂತ ಹೇಳಿದಕ್ಕೆ ಸ್ಟಾರ್ಟಿಂಗಾಗಿ ನಾವು ಫಂಡ್ ಅಂತೇಳಿ ಮೊದಲು ಈ ನಮ್ಮ ಹುಡುಗರೇ ಒಂದು ತಿಂಗಳಿಗೆ ಒಂದು 200 ರೂಪಾಯಿ 500 ರೂಪಾಯಿ ಹಾಗೆ ಹಾಕಿಕೊಂಡು ಅದರಲ್ಲಿ ಬಂದಂತಹ ಅಮೌಂಟನ್ನು ಈ ವಿವಿಧ ಕಾರ್ಯಕ್ರಮಕ್ಕೆ ಖರ್ಚು ಮಾಡ್ತಿದ್ದೆವು. ತುಂಬ ಸಮಯದಲ್ಲಿ ನಮಗೆ ಕೆಲವು ತುರ್ತು ಸಂದರ್ಭದಲ್ಲಿ ನಮ್ಮ ಹುಡುಗರಿಗೆ ಕೂಡ ಅಮೌಂಟ್ ಹಾಕ್ಲಿಕ್ಕೆ ಕಷ್ಟ ಆಗ್ತಿತ್ತು. ಆಗ ನಮಗೆ ಆಲೋಚನೆ ಮಾಡಿದಂತ ಹೇಳಿದರೆ ಈ ಬಿಸ್ಲರಿ ಬಾಟ್ಲಿ, ಆ ಬಿಸ್ಲರಿ ಬಾಟ್ಲಿಯನ್ನು ನಾವು ಹೋಲ್ಸೇಲ್ಗೆ ತಗೊಂಡು ಅದರಲ್ಲಿ ನಮಗೆ 3 ರೂಪಾಯಿಗೆ 4 ರೂಪಾಯಿಗೆ ನಾವು ಬಿಸ್ಲರಿ ಕೊಡ್ತಾಯಿದ್ರು. ಅದನ್ನು ನಾವು ಕಸ್ಟಮರಿಗೆ ಅಂದರೆ ಈ ಕೆಲವು ನಮ್ಮ ಸಾರ್ವಜನಿಕ ಬ್ರಹ್ಮಕಲಶವಾಗಿರುವಂಥದ್ದು, ಜಾತ್ರೆ ಟೈಮಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಆ ಬಿಸ್ಲರಿ ಬಾಟ್ಲಿಯನ್ನು ನೀರನ್ನು ಮಾರಿ ಅದರಲ್ಲಿ ಬಂದಂಥ ಲಾಭಾಂಶಗಳನ್ನು ನೇರವಾಗಿ ನಾವು ರೋಗಿಗಳಾಗಿರುವಂಥದ್ದು ಅಥವಾ ಈ ಮನೆ ಕಟ್ಟುವಂಥ ಕಾರ್ಯಕ್ರಮಗಳಿಗಿರುವಂಥದ್ದು ಮತ್ತು ಕೆಲವು ನಮ್ಮ ಶಿಕ್ಷಣಕ್ಕಾಗಿ ಪ್ರೋತ್ಸಾಹ ಮಾಡುವಂಥದ್ದು ಅಂಥದ್ರಲ್ಲಿ ನಾವು ಈ ಬಿಸ್ಲರಿ ಬಾಟ್ಲಿ ಬಂತ ಅಮೌಂಟನ್ನು ಕೂಡ ಮಾರ್ತಿದ್ದರು. ನಾವು 1.5 ಕೋಟಿ ಚಿಲ್ಲರೆ ಅದರಲ್ಲಿ ವ್ಯವಸ್ಥಿತವಾಗಿ ಮಾಡಿಕೊಟ್ಟಿದ್ದೇವೆ. ತುಂಬ ಜನ ದಾನಿಗಳು ಕೊಟ್ಟಿದ್ದಾರೆ. ರವಿ ಡಿ ಚೆನ್ನವರಾಗಿರುವಂಥದ್ದು, ನಮ್ಮ ಬೆಳ್ತಂಗಡಿ ಶಾಸಕರಾಗಿರುವಂಥದ್ದು, ಮತ್ತು ನಮ್ಮ ಜಯಂತ್ ನಡುಬೈಲು ಗೆಜ್ಜೆಗಿರಿ ಅಧ್ಯಕ್ಷ ಅವರು ಕೂಡ ಕೊಟ್ಟಿದ್ದಾರೆ. ತುಂಬ ಜನ ಈಗ ನಮ್ಮ ಕಾರ್ಯಕ್ರಮದಲ್ಲಿ ನೋಡಿದವರು ಸ್ವಇಚ್ಛೆಯಾಗಿ ಕೂಡ ಕೊಡ್ತಾ ಇದ್ದಾರೆ. ತುಂಬ ಜನಕ್ಕೆ ನಾವು ಎಷ್ಟೋ ಜನಕ್ಕೆ ಕೇಳ್ತೇವೆ. ಈಗ ಬೆಳ್ತಂಗಡಿಯ ನಮ್ಮ ಗುರನ್ಕೆರೆ ವೈಭವ ಹಾರ್ಡ್ವೇರ್ ದನಿಗಳಿದ್ದಾರೆ, ಅವರು ಕೂಡ ಅಷ್ಟೇ. ಯಾರಾದರೂ ಏನಾದರೂ ಫೋನ್ ಮಾಡಿ ಕೇಳಿದರೆ ನನಗೆ ಒಂದೊಂದು ಮನೆಗೆ ಪ್ರೋಗ್ರಾಮ್ ಮಾಡ್ತಾಯಿದ್ದೇವೆ, ಅದಕ್ಕೆ ಹೇಳೋದು ಒಂದೇ ಮಾತು ಅವರು, ನೀವು ಐಟಮ್ ಏನು ಬೇಕು ಬಂದು ತೊಗೊಂಡೋಗಿ, ನೀವು ಮತ್ತೆ ದುಡ್ಡು ಕೇಳಿ ಏನು ಬೇಕು ನಾನು ಮತ್ತೆ ಹೇಳ್ತೇನೆ, ನೀವು ಫಸ್ಟ್ ಬಂದು ಐಟಮ್ ತೊಗೊಂಡೋಗಿ ಅಂತ ಹೇಳ್ತಾರೆ. ಹಾಗೆ ಉತ್ತಮವಾದ ಸ್ಪಂದನ ಕೊಡ್ತಾ ಇದ್ದಾರೆ. ನಮ್ಮ ಲಕ್ಷ್ಮಿಯ ಮೋಹನಣ್ಣನ ಕೂಡ ಇದ್ದಾರೆ. ಅವ್ರ ರೀತಿ ಯಾವತ್ತು ನಮ್ಮ ಸಂಘಟನೆಗೆ ಯಾವತ್ತು ಹೇಳಿದ್ದಾರೆ, ನಾನು ನಿಮ್ಮ ಸದಸ್ಯರಾಗಿ ನನ್ನಲ್ಲಿ ನಿಮಗೆ ಏನು ಬೇಕು ನೀವು ಮುಜುಗರ ಮಾಡಬೇಡಿ, ನೀವು ಬಂದು ನನ್ನ ಹತ್ರ ಕೇಳಿ. ಅದೇ ರೀತಿ ತುಂಬ ದಾನಿಗಳಿಗೆ ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಹಲವಾರು ದಾನಿಗಳಿಗೆ ಕೂಡ ನಮಗೆ ನಮ್ಮ ಹೆಸರು ಬೇಡ, ನಿಮ್ಮ ಜೊತೆ ನಾವು ಯಾವತ್ತಿದ್ದೇವೆ ಅಂತ ಹೇಳಿಕೊಂಡು ತುಂಬ ದಾನಿಗಳು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ರಾಜಕೇಸರಿ ಸ್ಥಾಪಕ ಅಧ್ಯಕ್ಷ ದೀಪಕ್.ಜಿ ಅವರು ರಾಜಕೇಸರಿ ತಂಡ ಆರಂಭಕ್ಕೂ ಮೊದಲೇ ಈ ರೀತಿಯ ಸೇವಾ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ರು. ಬಳಿಕ ಈ ತಂಡಕ್ಕೆ ಅವರೇ ಅಧ್ಯಕ್ಷರಾಗಿ ಇಡೀ ತಂಡವನ್ನ ಮುನ್ನಡೆಸಿಕೊಂಡು ಬಂದರು. ಆರಂಭದಲ್ಲಿ ಹೇಳಿದಂತೆ ಅನಾರೋಗ್ಯದಲ್ಲಿರುವ ಅಶಕ್ತರಿಗೆ ಆರ್ಥಿಕ ನೆರವು, ನಿರಾಶ್ರಿತರಿಗೆ ಮನೆಯ ಆಶ್ರಯ, ಸರ್ಕಾರಿ ಶಾಲೆಗಳ ಕಾಳಜಿಯಿಂದ ಸ್ವಚ್ಛತೆ, ಗಿಡ ನೆಡುವ ಮೂಲಕ ಪರಿಸರ ಸಂರಕ್ಷಣೆ, ಭಜನೆ, ಧಾರ್ಮಿಕ ಕಾರ್ಯಕ್ರಮ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ನ್ಯಾಯಕ್ಕಾಗಿ ಆಗ್ರಹ, ಆರೋಗ್ಯ ತಪಾಸಣಾ ಶಿಬಿರ, ರಕ್ತದಾನ ಶಿಬಿರ, ಸಾಮೂಹಿಕ ವಿವಾಹ, ವಸ್ತ್ರ ವಿತರಣೆ, ಆರೋಗ್ಯ ಕಾರ್ಡ್ ವಿತರಣೆ, ಹೀಗೆ ಒಂದೊಂದೇ ಸೇವಾ ಕಾರ್ಯಗಳನ್ನ ನಡೆಸುತ್ತಾ ಬಂದಿದ್ದಾರೆ.
ಅಂತ ಹೇಳಿದರೆ ನಾನು ಕೂಡ ಏನು ದೊಡ್ಡ ಶ್ರೀಮಂತನಲ್ಲ, ನಾನು ಕೂಡ ಬಸ್ ಕಂಡಕ್ಟರ್ ಆಗಿ ಸಾಧಾರಣ ನನ್ನ ಕೂಡ ಬಡ ಕಡತನಲ್ಲಿ ಹುಟ್ಟಿ ಬಂದವನು. ಯಾಕಂದರೆ ನನಗೆ ಏನು ಈಗ ನೋಡ್ತಿರ್ಬೋದು, ಶ್ರೀಮಂತರು ಬೇಕಾದಷ್ಟು ಕೆಲವು ದುಡ್ಡಿದ್ದವರು ಇದು ಮಾಡ್ತಾರೆ. ಆದರೆ ನಮ್ಮಂಥವ್ರು ಅಂದರೆ ಕೂಲಿ ಕಾರ್ಮಿಕರು ಅಷ್ಟು ಅಷ್ಟೇ. ನಮ್ಮಲ್ಲಿಗೆ ನನ್ನ ಅಲ್ಲೆಲ್ಲ ಹುಡುಗರು ದಿನಕ್ಕೆ ತಿಂಗಳಿಗೆ ಒಂದು 13,000 ರೂಪಾಯಿ 14,000 ದುಡಿಯೋರು ಇರುವಂಥವ್ರು. ಯಾಕಂದರೆ ನಮ್ಮಲ್ಲಿ ಒಂದೊಂದು ಸಾವಿರ 2 ಸಾವಿರ ಕೊಡೋದು ಭಾಳ ಕಷ್ಟ. ಈಗ ನನಗೂ ಕೂಡ ಮೊದಲಿಂದ ಕೂಡ ನಾನೀಗ ಬಸ್ ಫೀಲ್ಡ್ ಬರೋ ಮುಂಚೆ ಕೂಡ, ಈ ರಾಜಕೇಸರಿ ಸಂಘಟನೆ ಕಟ್ಟುವ ಮುಂಚೆ ಕೂಡ ನಾವೊಂದು 10-15 ಜನ ಸೇರಿಕೊಂಡು ಎಷ್ಟೋ ಬಡ ಮಕ್ಕಳಿಗೆ ಎಷ್ಟೋ ಸಾಮೂಹಿಕ ಮದುವೆ ಕೂಡ ಮಾಡಿಕೊಟ್ಟಿದ್ದೇವೆ. ಹಲವಾರು ಮನೆಗಳನ್ನು ಕೂಡ ಈ ರಾಜಕೇಸರಿ ಟ್ರಸ್ಟ್ ಕಟ್ಟುವ ಮುಂಚೆ ಮಾಡಿಕೊಟ್ಟಿದ್ದೇವೆ ಮನೆಗಳನ್ನೆಲ್ಲ. ಅದಾಗೆ ನಮಗೆ ಅಂತ ಹೇಳಿದರೆ ಹುಡುಗರೆಲ್ಲ ಸೇರಿಕೊಂಡು ಮಾಡುವಂಥದ್ದು. ಹಾಗೆ ಕೆಲವು ಜನ ಹುಡುಗರು ಅವರಿಗೆ ಕೈ ಹಾಕಲಿಕ್ಕೆ ದುಡ್ಡಿರುವುದಿಲ್ಲ ಅಮೌಂಟು. ಹಾಗೆ ಏನು ಮಾಡ್ತಾರೆ, ತಿಂಗಳಿಗೆ ಒಂದು ಕಡೆ ಸೇರಿಕೊಂಡು ಸ್ವಚ್ಛತಾ ಕಾರ್ಯಕ್ರಮ ಮಾಡುವಂಥದ್ದು. ಹೀಗೆ ಮನೆಗಳನ್ನು ಕೂಡ ನಾವು ಹೊರಗಿನವರಿಗೆ ಯಾರಿಗೂ ಅಮೌಂಟ್ ಕೊಟ್ಟು ಮಾಡುವಂಥದ್ದಲ್ಲ, ನಾವೇ ತಿಂಗಳಿಗೆ ಒಂದು 2 ದಿನ ಒಂದು ಮನೆ ಕಟ್ಟಲಿಕ್ಕೆ ಕೆಲಸಕ್ಕೆ ಇಟ್ಕೊಂಡು ನಾವು ಹುಡುಗರಿಗೆ ಸೇರಿಕೊಂಡು ಮನೆ ಕಟ್ಟುವಂಥದ್ದು, ಅದೇ ರೀತಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದದ್ದು ನಾವು.
ಕೊರೋನಾ ಸಂದರ್ಭದಲ್ಲಿ ಈ ತಂಡ ತಮ್ಮ ಪ್ರಾಣದ ಹಂಗು ತೊರೆದು ಕೊರೋನಾದಿಂದ ಪ್ರಾಣ ಕಳೆದುಕೊಂಡವರ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ಜೀವಂತ ವ್ಯಕ್ತಿಗಳ ಮುಂದೆ ಅಂತರ ಇಟ್ಟು ಮಾತನಾಡುತ್ತಿದ್ದ ಆ ಸಂದರ್ಭದಲ್ಲಿ ಕೊರೋನಾದಿಂದಲೇ ಪ್ರಾಣ ಕಳೆದುಕೊಂಡವರ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ಇದಿಷ್ಟೇ ಅಲ್ಲದೆ ಒಂದಷ್ಟು ಕುಟುಂಬಗಳಿಗೆ ಆಹಾರ ಕಿಟ್ ಕೂಡ ನೀಡಿದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋವಿಡ್ ಮೃತಪಟ್ಟ ಸಂಸ್ಕಾರ ಮಾಡಿದ್ದು ಹೇಳಿದರೆ ರಾಜಕೇಸರಿ ಸಂಘಟನೆ. ಈ ಸುಳ್ಯ ಹೋಗಿ ಮಾಡಿದ್ದೇವೆ, ಪುತ್ತೂರಲ್ಲಿ ಮಾಡಿದ್ದೇವೆ, ಮಡಿಕೇರಿಯಲ್ಲಿ ಕೂಡ ಹೋಗಿ ನಾವು ಮಾಡಿದ್ದೇನೆ, ನಾನೇ ಖುದ್ದು ಮಾಡಿದ್ದೇವೆ. 85 ಶವ ಸಂಸ್ಕಾರಗಳನ್ನು ಕೂಡ ನಾನೇ, ನಮ್ಮೊಟ್ಟಿಗೆ ಹುಡುಗರೆಲ್ಲ ಬಂದಿದ್ದಾರೆ. 85 ಡೆಡ್ ಬಾಡಿ ತೆಗೆಯಬೇಕಾದ್ರೆ ನಾನು ಒಬ್ಬನೇ ಎಲ್ಲರೊಟ್ಟಿಗೆ ನಿಂತು ಕೂಡ ನಾನು ಅದು 85 ಇದು ಮಾಡಿ ಕೂಡ ನಾನಿದ್ದೇನೆ. ಹಾಗೆ ಕೋವಿಡ್ ಟೈಮಲ್ಲಿ ಕೂಡ ನಮಗೆ ಬೆಳ್ತಂಗಡಿ ತಾಲೂಕು ಆರೋಗ್ಯ ಇಲಾಖೆ ಆಗಿರುವಂಥದ್ದು ಎಲ್ಲರೂ ಕೂಡ ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಯಾಕಂದರೆ ಬೆಳ್ತಂಗಡಿ ತಾಲೂಕಲ್ಲಿ ಸುಮಾರು ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರಿಗೆ ಕೂಡ ನಾವು ಕೋವಿಡ್ ಸಂದರ್ಭದಲ್ಲಿ ಅವರಿಗೆ ಸನ್ಮಾನ ಕೂಡ ಮಾಡಿದ್ದೇವೆ. ಆಲ್ಮೋಸ್ಟು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಗುತ್ತಿಗೆದಾರರ ನೌಕರರಿಗೆ 65 ಕಿಟ್ಗಳನ್ನು ಕೊಟ್ಟಿದ್ದೇವೆ. ಹಾಗೆ ಸಾಧಾರಣ ಆ ಟೈಮಲ್ಲಿ 7 ಲಕ್ಷ ಚಿಲ್ಲರೆ ನಮ್ಮ ಕೊರೋನಾ ಸಂದರ್ಭದಲ್ಲಿ ನಾವು ಆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಎಷ್ಟೋ ಜನ ಹೇಳ್ತಿದ್ರು ನಮಗೆ, ನೀವೆಲ್ಲ ಹೋಗ್ತಾ ಇದ್ದೀರಾ, ಇಷ್ಟು ಡೆಡ್ ಬಾಡಿ ಮಾಡ್ತಾ ಇದ್ದೀರಾ, ಎಷ್ಟು ಸಂದರ್ಭದಲ್ಲಿ ಕೂಡ ನಮಗೆ ಫೋನ್ ಬಂದಿದೆ. ಆದರೆ ನನಗೆ ಅಂತ ಹೇಳಿದರೆ ನನ್ನಲ್ಲಿದ್ದದ್ದು ಒಂದೇ, ನಾವು ಸ್ವಇಚ್ಛೆಯಿಂದ ಮಾಡುವಂಥ ಕೆಲಸಕ್ಕೆ ದೇವರದ್ದು ಯಾವಾಗಲೂ ಅವರಿಗೆ ಆಶೀರ್ವಾದ ಇದ್ದೇ ಇರ್ತದೆ. ಅದೇ ರೀತಿ ನಾನು ಆ ಟೈಮಲ್ಲಿ ಕೂಡ ಎಷ್ಟೋ ಹುಡುಗರು ಕೂಡ ಹೇಳಿದ್ದಾರೆ ನನ್ನ ಹತ್ರ ಸ್ಟಾರ್ಟಿಂಗ್ ಫಸ್ಟಿಗಾಗಿ ನಾವು ನಮ್ಮ ಮಾನವಸ್ಪಂದನ ಟೀಮಲ್ಲಿ ಬಂದದ್ದು. ಮಾನವಸ್ಪಂದನಲ್ಲಿ ನಮ್ಮನ್ನೇ ಜಾಸ್ತಿ ಕರಿತಾ ಇದ್ದರು, ನಾವೇ ಹೋಗ್ತಾ ಇದ್ದೆವು ಧೈರ್ಯ ಮಾಡಿ. ತುಂಬ ಸಮಯದಲ್ಲಿ ಎಷ್ಟೋ ಜನ ಹೇಳಿದ್ದಾರೆ ಕೋವಿಡ್ ಸಂದರ್ಭದಲ್ಲಿ ನೀವು ಜಾಗ್ರತೆ ಮಾಡಿ, ನಿಮಗೆ ಫ್ಯಾಮಿಲಿ ಇದೆ. ಹಾಗೆ ನನಗೊಂದು ಭರವಸೆ, ಯಾಕಂದರೆ ನಾನು ನನಗೋಸ್ಕರ ಮಾಡಿದ್ದಲ್ಲ, ಸಮಾಜಕ್ಕೋಸ್ಕರ. ನನ್ನಿಂದ ಏನಾದರೂ ಸೇರಿಕೊಂಡು ನನ್ನೊಟ್ಟಿಗೆ ಹುಡುಗರು ಬಂದವರೊಟ್ಟು ಅವ್ರನ್ನ ಕರ್ಕೊಂಡು ಹೋಗಿ ರಾತ್ರಿ ಸಮೇತ 12 ಗಂಟೆಗೆ ಹೋಗಿದ್ದೇವೆ, 1 ಗಂಟೆಗೆ ಹೋಗಿದ್ದೇವೆ. ಕ್ರಿಶ್ಚಿಯನ್ ಅವ್ರದ್ದು ಕೂಡ ನಾವು ಮಾಡಿದ್ದೇವೆ. ಎಲ್ಲ ರೀತಿ ಮಾಡಿ ದೇವರದ್ದು ಯಾವ ಥರ ಒಂದು ಪ್ರತಿಫಲ ಖಂಡಿತ ದೇವರು ಕೊಡ್ತಾರೆ, ಅದಕ್ಕೆ ನಾವೇ ನಿದರ್ಶನ. ಹಾಗಾಗಿ ಆ ಸಂದರ್ಭದಲ್ಲಿ ಹೆದರಿಕೆ ಇದ್ದದನ್ನೆಲ್ಲ ಇದು ಮಾಡಿ ಆರಾಮ್ಸೆ ಆಗಿದೆ ಆ ಟೈಮಲ್ಲಿ.
ಇತ್ತೀಚೆಗೆ ಈ ತಂಡ ಬಹಳ ಗಮನಾರ್ಹವಾದ ಒಂದು ಕಾರ್ಯವನ್ನ ಆರಂಭಿಸಿದೆ. ಅದುವೇ ಬಡ ಮಕ್ಕಳ ಆರೋಗ್ಯದ ಕಾಳಜಿ. ಅದು ಹೇಗೆ ಅಂತ ವಿವರಿಸ್ತೀವಿ ಕೇಳಿ. ಸರ್ಕಾರಿ ಶಾಲೆಯ ದುಸ್ಥಿತಿ ಕೇಳೋದೇ ಬೇಡ. ಅದರಲ್ಲೂ ಶಾಲಾ ಶೌಚಾಲಯ ಅಂತೂ ಸ್ವಚ್ಛತೆ ಇಲ್ಲದೆ ಮಕ್ಕಳಿಗೆ ಬಳಸೋಕೆ ಆಗಲ್ಲ. ಎಷ್ಟೋ ಶಾಲೆಗಳಲ್ಲಿ ಮಕ್ಕಳು ಸಮೀಪದ ಗುಡ್ಡ ಪ್ರದೇಶವನ್ನೇ ಶೌಚಾಲಯವಾಗಿ ಬಳಸ್ತಾ ಇದ್ದಾರೆ. ಈ ಬಗ್ಗೆ ಗಮನವಹಿಸಿದ ರಾಜಕೇಸರಿ ತಂಡ ಸ್ವಚ್ಛಾಲಯ ಎಂಬ ಹೆಸರಿನೊಂದಿಗೆ ಸರ್ಕಾರಿ ಶಾಲೆಯ ಶೌಚಾಲಯಗಳನ್ನು ಸ್ವಚ್ಛಗೊಳಿಸಿ ಗೋಡೆಗಳಿಗೆ ಬಣ್ಣ ಬಳಿದು ಸುಂದರವಾದ ಮತ್ತು ಸ್ವಚ್ಛವಾದ ಶೌಚಾಲಯವನ್ನ ಮತ್ತೆ ಶಾಲೆಗೆ ಹಸ್ತಾಂತರಿಸುವ ಕೆಲಸವನ್ನ ಆರಂಭಿಸಿದ್ದಾರೆ.
ರಾಜಕೇಸರಿ ಈಗ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಇದೆ. ಹಾಗೆ ಮೊನ್ನೆ ನಾವು ರಾಜಕೇಸರಿ ಜಿಲ್ಲಾ ವಲಯವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾಗಿ ಸಂತೋಷ್ ಕೊಯ್ಲಾ ಅಂತ ಅವರನ್ನು ನಾವು ನೇಮಕ ಮಾಡಿದೆವು. ಆ ಟೈಮಲ್ಲಿ ಹೊಸತ್ತು ಆಲೋಚನೆಗಳನ್ನು ನಾವು ಸೃಷ್ಟಿ ಮಾಡಿದ್ದೆವು. ಯಾಕಂದರೆ ಆಲ್ಮೋಸ್ಟ್ ನಮ್ಮ ರಾಜಕೇಸರಿ ಸಂಘಟನೆಯಲ್ಲಿ 556 ಯೋಜನೆಗಳಲ್ಲಿ ಎಲ್ಲ ಯೋಜನೆಗಳು ಬಂದಿದೆ. ಆರೋಗ್ಯ ಆಗಿರುವಂಥದ್ದು, ಶಿಕ್ಷಣ ಆಗಿರುವಂಥದ್ದು, ಕ್ರೀಡೆ, ನಿಮ್ಮ ಎಲ್ಲ ಕಾರ್ಯಕ್ರಮಗಳು ಬಂದಿದೆ. ಹೊಸತ್ತು ಏನಾದರೂ ಆಲೋಚನೆ ಮಾಡಿ ಮಾಡು ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಕೊಯ್ಲ ಅವರೊಂದು ಅಭಿಪ್ರಾಯ ಪಟ್ಟರು. ಸರ್ಕಾರಿ ಶಾಲೆಯ ಬಗ್ಗೆ ನಾವು ಏನಾದರೂ ಒಂದು ಈಗ ಆಲ್ಮೋಸ್ಟ್ ನಾವು ಸರ್ಕಾರಿ ಶಾಲೆ ಬೆಳೆಸಿ ಉಳಿಸಿ ಹೋರಾಟ ಮಾಡ್ತಾ ಇದ್ದೇವೆ. ಹಾಗೆ ಅದರಲ್ಲಿ ಏನಾದರೂ ನಾವು ಅದಕ್ಕೆ ಬಗ್ಗೆ ಬೇಕಾದ ಮಾಹಿತಿ ನೋಡಿ ಇದು ಮಾಡು ಅಂತೇಳಿ ಅವರ ಒಂದು ಆಲೋಚನೆಯಲ್ಲಿ ಬಂದದ್ದು ಶೌಚಾಲಯ. ಶೌಚಾಲಯದ ಬಗ್ಗೆ ಇಷ್ಟು ತನಕ ಯಾರೂ ಅದರ ಬಗ್ಗೆ ಹೋಗ್ತಾ ಇಲ್ಲ. ಏನಾದರೂ ನಾವು ಅದರ ಬಗ್ಗೆ ಒಂದು ಥಿಂಕ್ ಮಾಡಿ ನಮ್ಮಿಂದ ಆದಷ್ಟು ಕೆಲಸವನ್ನು ಮಾಡಿಕೊಂಡು ಬರುವಂತ. ಅದೇ ರೀತಿ ನಾವು ಶೌಚಾಲಯವನ್ನು ಸ್ವಚ್ಛಾಲಯ ಅಂತ ಒಂದು ಕಾರ್ಯಕ್ರಮ ಮಾಡಿಕೊಂಡು ಆಲ್ಮೋಸ್ಟ್ 6-7 ಶಾಲೆಗಳಾಗಿದೆ. ಈಗ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಮೊನ್ನೆ ಕೂಡ ನಿನ್ನೆ ಬಂಟ್ವಾಳದಲ್ಲಿ ಕೂಡ ನಾವು ಒಂದು ಶಾಲೆಯನ್ನು ಬಿಟ್ಟುಕೊಟ್ಟಿದ್ದೇವೆ. ಮಂಗಳೂರಲ್ಲಿ ಮೊನ್ನೆ 3-4 ಶಾಲೆಗಳಾಯಿತು. ಒಳ್ಳೆ ರೆಸ್ಪಾನ್ಸ್ ಇದೆ. ಅಲ್ಲಿ ನಮಗೆ ಭಾಳ ಖುಷಿ ಆಗ್ತಿದೆ ಕೂಡ. ಅಂದರೆ ಈಗ ಒಂದು ಕೆಲವೊಂದು ಸರ್ಕಾರಿ ಶಾಲೆಯಲ್ಲಿ ನೋಡಿದರೆ ನಮಗೆ ಬೇಜಾರಾಗ್ತದೆ, ಆ ರೀತಿ ಇದ್ದಿದೆ ಪರಿಸ್ಥಿತಿ. ಮಕ್ಕಳು ಮೂಗು ಮುಚ್ಚಿ ಹೋಗೋ ಟೈಮ್ ಆ ರೀತಿ ಇದೆ ಶಾಲೆ ಶೌಚಾಲಯಗಳು. ಅದನ್ನೊಂದಿಗೆ ನಾವು ಸ್ವಚ್ಛ ಮಾಡಿ ಕೊಡ್ತಾ ಇದ್ದೇವೆ. ಅಂದರೆ 2 ವರ್ಷದಲ್ಲಿ 1,000 ಶಾಲೆಗಳ ಸ್ವಚ್ಛಾಲಯವನ್ನು ಕ್ಲೀನ್ ಮಾಡಿ ಕೊಡಬೇಕು ಅಂತ ನಮ್ಮದೊಂದು ಇದೆ. ಮತ್ತು ಅದರ ಬಗ್ಗೆ ನೋಡಬೇಕಷ್ಟೇ ಏನಾಗ್ತದೆ ಅಂತ.
ಅಂದಹಾಗೆ ಇಲ್ಲಿ ತನಕ ಇವರು ನೀಡಿದ ಆರ್ಥಿಕ ಸಹಾಯದ ಮೊತ್ತ 2.5 ಕೋಟಿ ರೂಪಾಯಿಗೂ ಅಧಿಕವಾಗಿದೆ. 1,000 ಸರ್ಕಾರಿ ಶಾಲೆಗಳ ಶೌಚಾಲಯಗಳನ್ನು ಸ್ವಚ್ಛಗೊಳಿಸುವ ಇವರ ಈ ಯೋಜನೆ ನಿಜವಾಗ್ಲೂ ಶ್ಲಾಘನೀಯ. ಶಿಕ್ಷಣಕ್ಕೂ ಕ್ರೀಡೆಗೂ ಪ್ರೋತ್ಸಾಹ ನೀಡೋದ್ರ ಜೊತೆಗೆ ಕ್ರೀಡೆಯನ್ನ ಆಯೋಜನೆ ಮಾಡಿ ಅಲ್ಲಿ ಉಳಿಯುವ ಹಣವನ್ನ ಬಡವರ ಮತ್ತು ಅಶಕ್ತರಿಗೆ ದಾನವಾಗಿ ನೀಡುತ್ತಿದೆ ರಾಜಕೇಸರಿ ತಂಡ. ಇವರ ಈ ಕಾರ್ಯಕ್ಕೆ ಅನೇಕರಿಂದ ಮೆಚ್ಚುಗೆ ಬಂದಿದೆ. ಸಾಕಷ್ಟು ದಾನಿಗಳು ಕೂಡ ಇವರಿಗೆ ಆರ್ಥಿಕವಾಗಿ ದಾನ ನೀಡುತ್ತಿದ್ದಾರೆ. ಅಂದಹಾಗೆ ಇವರು ಯಾವುದೇ ಹೆಸರು ಬಯಸಿ, ಪ್ರಶಸ್ತಿಗಳನ್ನು ಬಯಸಿ ಈ ಕೆಲಸ ಮಾಡ್ತಾ ಇಲ್ಲ. ಸ್ವ ಇಚ್ಛೆಯಿಂದ ಮಾಡ್ತಾ ಇರುವಂತಹ ಕೆಲಸ. ಹೀಗಾಗಿ ಈ ತಂಡಕ್ಕೆ ಸಮಾಜ ಸೇವೆಯ ಹುರುಪು ಕಡಿಮೆಯಾಗಿಲ್ಲ.
ಸರ್ಕಾರಿ ಶಾಲೆಗಳಿಗೆ ಸರ್ಕಾರ ಗಮನ ಕೊಟ್ಟರೆ ಖಂಡಿತ ಇಂಥ ಪರಿಸ್ಥಿತಿ ಬರುವುದಿಲ್ಲ. ಯಾಕಂದರೆ ಸರ್ಕಾರಿ ಶಾಲೆಗಳಿಗೆ ನಿಜವಾಗಿ ಅನುದಾನ ಸಿಗ್ತಾ ಇಲ್ಲ. ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಗಳು ಯಾವತ್ತೂ ಗಮನ ಕೊಡೋದಿಲ್ಲ. ಈಗ ಒಂದೊಂದು ಶಾಲೆಗಳಿಗೆ ಹೋದರೆ ಕೆಲವು ಶಾಲೆಗಳು ಮುಚ್ಚುತ್ತಾ ಬಂದಿದೆ. ಕೆಲವೊಂದು ಕಡೆಯಲ್ಲಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಊರಿಗೆ ಸುತ್ತಮುತ್ತ ಬೇಕಾದಂತಹ ಅದಕ್ಕೆ ಜನರು ಸಪೋರ್ಟ್ ಕೊಟ್ಟರೆ ಖಂಡಿತ ಬರ್ತದೆ. ಯಾಕಂದರೆ ಸರ್ಕಾರನೇ ಯಾವತ್ತೂ ಸರ್ಕಾರ ಬಗ್ಗೆ ದೂರಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಊರಿನಲ್ಲಿರೋ ಸುತ್ತಮುತ್ತ ಜನಗಳು ಕೂಡ ಅದಕ್ಕೆ ಸಪೋರ್ಟ್ ಮಾಡಲೇಬೇಕಾಗ್ತದೆ. ಸರ್ಕಾರಿ ನಮಗೆ ಈಗ ಜನರಿಗೆ ಮೈಂಡ್ ಬಂದಿದೆ ಅಂದರೆ ಸರ್ಕಾರಿ ಶಾಲೆಯ ಬಗ್ಗೆ ಅಸಡ್ಡವಾದ ಕೆಲವು ಮಾಹಿತಿ ಬಂದಿದೆ. ಹಾಗಾಗಿ ಜನರು ಮಕ್ಕಳನ್ನು ಕೂಡ ಕಮ್ಮಿ ಕಳಿಸುವುದಿಲ್ಲ. ಹಾಗಾಗಿ ಸರ್ಕಾರಿ ಶಾಲೆಗಳು ಕೂಡ ಈಗ ಮುಚ್ಚುತ್ತಾ ಬಂದಿದೆ.
ರಾಜಕೇಸರಿ ತಂಡದ ಸೇವಾ ಕಾರ್ಯಗಳನ್ನು ನೋಡಿದಾಗ ಎಂಥವರು ಕೂಡ ಮೆಚ್ಚಿಕೊಳ್ಳಲೇಬೇಕು. ಆದರೆ ಈ ಯಶಸ್ಸಿನ ಹಿಂದೆ ತಂಡದ ಸ್ಥಾಪಕ ಅಧ್ಯಕ್ಷರು ಅನುಭವಿಸಿರುವಂತಹ ನೋವು, ಅವಮಾನ ಒಂದೆರಡಲ್ಲ.
ತಂಡ ಆರಂಭವಾದಾಗ ಕೆಲವರು ಆಡಿರುವಂತಹ ಮಾತುಗಳು ಅವರನ್ನ ಘಾಸಿಗೊಳಿಸಿತ್ತು. ಆದರೆ ಅದೇ ನೋವನ್ನ ಸವಾಲಾಗಿ ತೆಗೆದುಕೊಂಡು 12 ವರ್ಷಗಳಿಂದ 2.5 ಕೋಟಿಗೂ ಹೆಚ್ಚು ರೂಪಾಯಿ ಹಣವನ್ನ ಸಮಾಜಕ್ಕೆ ನೀಡಿ ಈಗ ಸಮಾಜ ರತ್ನ ಎಂಬ ಬಿರುದನ್ನ ಮುಡಿಗೇರಿಸಿಕೊಂಡಿದ್ದಾರೆ. ರಾಜಕೀಯಕ್ಕಾಗಿ ಈ ಸೇವೆ, ಹಿಂದೂಗಳ ಸಂಘಟನೆ, ಜಾತಿ ಸಂಘಟನೆ, ಆಫ್ಟರ್ ಒಬ್ಬ ಕಂಡಕ್ಟರ್ ಇದನ್ನೆಲ್ಲ ಮಾಡೋಕೆ ಸಾಧ್ಯನಾ ಎಂದಿದ್ದ ಆ ನೋವಿನ ದಿನಗಳನ್ನ ದೀಪಕ್ ಅವರು ಎದುರಿಸಿದ್ದು ಹೇಗೆ? ಈಗ ಅದೇ ಹೀಯಾಳಿಸಿದ ವ್ಯಕ್ತಿಗಳು ಏನ್ ಹೇಳ್ತಿದ್ದಾರೆ, ನೀವೇ ಕೇಳಿ.
ಈಗ ನಾನು ಬಸ್ ಕಂಡಕ್ಟರ್ ಆಗಿರುವಾಗ ನನಗೆ ತುಂಬ ಜನ ಹೇಳಿದ್ದಾರೆ. ತುಂಬ ಜನ ಆಲ್ಮೋಸ್ಟ್ ಬೆಳ್ತಂಗಡಿ ತಾಲೂಕಲ್ಲಿ 100ಕ್ಕೆ 75% ನನಗೆ ಹೀಯಾಳಿಸಿದ್ದಾರೆ ಜನ. ಹೊರಗಡೆಯಿಂದ ಅಷ್ಟು ನೋವು ಅನುಭವಿಸಿದ್ದೇನೆ ನಾನು. ಯಾಕಂತ ಹೇಳಿ ಎಲ್ಲರೂ ಕೂಡ ನನ್ನನ್ನು ಚೀತು ಅಂತ ಹೇಳಿದ್ದಾರೆ. ಪಂಚಾಯತ್ ತಾಲೂಕು ವ್ಯಾಪ್ತಿಯಿಂದ, ಗ್ರಾಮ ಪಂಚಾಯತಿಯಿಂದ ಹಿಡಿದು ಕೂಡ ನನ್ನನ್ನು ಎಲ್ಲ ಹೀಯಾಳಿಸಿದವರಿದ್ದರು. ಇವೊಬ್ಬ ಬಸ್ ಕಂಡಕ್ಟ್ರ್, ಇವನು ಸಂಘಟನೆ ಕಟ್ಟಿದಾನಂತೆ, ಇವನು ಎಂತ ಮಾಡ್ತಾನೆ, ಇವನಿಗೇನೆ ಜೀವನ ಮಾಡಲಿಕ್ಕೆ ದುಡ್ಡಿಲ್ಲ, ಇವನು ಹೇಗೆ ಮಾಡ್ತಾನೆ ಅಂತೇಳಿ ಅದನ್ನು ಕೂಡ ನಾನು ಮೆಟ್ಟಿ, ಅಲ್ಲದಿದ್ದರೆ ನಾನು ಅದೇ ಸಂಘಟನೆ ಒಂದು ವರ್ಷದಲ್ಲಿ ರಾಜಕೀಯ ಅಲ್ಲಿಗೆ ಸ್ಟಾಪ್ ಆಗ್ತಿತ್ತು. ಯಾಕಂದರೆ ನನ್ನನ್ನು ಅಷ್ಟು ಜನ ನನ್ನನ್ನು ಹಿಂದೆ ದೂರಿದ್ದಾರೆ. ಆ ದೂರಿದ್ದಕ್ಕೋಸ್ಕರ ಆ ಪ್ರಯತ್ನ ಯಾಕೆ ಆಗೋದಿಲ್ಲ ಅಂತೇಳಿ ನನಗೆ 12 ವರ್ಷ ಆಯಿತು, 13 ವರ್ಷ ಆಗ್ತಾ ಬಂತು. ಎಲ್ಲ ನನಗೆ ಎಲ್ಲ ರೀತಿಯಲ್ಲಿ ಯಾರು ನನಗೆ ಮೊದಲು ದೂರಿದರು ಅವರು ಕೂಡ ಈಗ ನನಗೆ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಈಗ ಆಲ್ಮೋಸ್ಟ್ ಸಾಧಾರಣ 2.5 ಕೋಟಿ ದಾಟಿದೆ ನಮ್ಮ ಆರ್ಥಿಕ ಅಂದರೆ ಬೆಂಬಲವಾಗಿ ಇದು ಮಾಡುವಂಥದ್ದು. ಇನ್ನು ಉಳಿದ ಅಮೌಂಟ್ಗಳು ದಾನಿಗಳ ಮುಖಾಂತರ ಹಾಗೆ ವ್ಯವಸ್ಥೆ ಮಾಡಿ ಒಂದು 2.5 ಕೋಟಿ ದಾಟಿದೆ ಕಾರ್ಯಕ್ರಮ ಅಂತ. ಕಳೆದ 12 ವರ್ಷಗಳಿಂದ ರಾಜಕೀಯಕ್ಕೋಸ್ಕರ ಈ ಸಂಘಟನೆ ಕಟ್ಟಿದ್ದಲ್ಲ. ಯಾಕಂದರೆ ನಾನು ರಾಜಕೀಯವಾಗಿ ಹೋಗುದಾದ್ರೆ ಯಾವತ್ತೂ ಹೋಗ್ಬೋದಿತ್ತು, ಆದರೆ ನನಗೆ ರಾಜಕೀಯ ಇಂಟ್ರೆಸ್ಟ್ ಕೂಡ ಇಲ್ಲ, ಅದರ ಬಗ್ಗೆ ಆಸಕ್ತಿ ಕೂಡ ಇಲ್ಲ. ಕೆಲವರು ತುಂಬ ಜನ ಹೇಳಿದ್ದಾರೆ, ಯಾಕಂದರೆ ರಾಜಕೀಯ ಸಂಘಟನೆ ಪನ್ನಾಗ ಹೇಳುವಾಗ ಅದೊಂದು ಹಿಂದೂ ಸಂಘಟನೆ ಅಂತೇಳಿ ಬಿಂಬಿಸ್ತಾ ಇದ್ದಾರೆ ತುಂಬ ಜನ. ಯಾಕಂದರೆ ಕೆಲವರು ಎನಿಸ್ತಾರೆ ಕಾಂಗ್ರೆಸ್ ಇದ್ದವರು BJPಗೆ ಇರ್ತಾರೆ ಅಂತ ಹೇಳ್ತಾರೆ. ಎಷ್ಟೋ ಕಮಿಟಿಗಳು ಬಂದಿದೆ. ಆದರೆ ನಾನು ಇಷ್ಟು ತನಕ ಸರ್ವಧರ್ಮದಲ್ಲಿ ಎಲ್ಲರಿಗೂ ಹೆಲ್ಪ್ ಮಾಡಿದ್ದೆ. ಮುಸ್ಲಿಮರಿಗೆ ಹೆಲ್ಪ್ ಮಾಡಿದ್ದೇವೆ, ಕ್ರಿಶ್ಚಿಯನ್ ಕೂಡ ಹೆಲ್ಪ್ ಮಾಡಿದ್ದೇವೆ, ಹಿಂದೂಗಳಿಗೆ ಹೆಲ್ಪ್ ಮಾಡಿದ್ದೇವೆ. ನಮ್ಮ ಜೊತೆ ಎಲ್ಲರೂ ಆತ್ಮೀಯರೇ ಆಗಿದ್ದಾರೆ. ಹಾಗಾಗಿ ನಾನು ಇನ್ನೂ ಕೂಡ ನಾನು ಯಾವುದೇ ರಾಜಕೀಯ ಪಕ್ಷದಲ್ಲಿಲ್ಲ. ನನಗೆ ಎಲ್ಲರೂ ಬೇಕು, ಎಲ್ಲರೂ ಬೇಕು ನನಗೆ. ಯಾವ ಪಕ್ಷದವರು ಕೂಡ ನಮಗೆ ಬೇಕು. ಯಾವ ಪಕ್ಷದವರು ನಮ್ಮ ಪ್ರೀತಿಯಲ್ಲಿ ಇರ್ತಾರೆ ಅವ್ರ ಜೊತೆ ಯಾವತ್ತೂ ನಾವು ನಿರಂತರವಾಗಿ ಇರ್ತೇವೆ. 34 ಮನೆಗಳು ಆಗಿದೆ, ಇನ್ನೊಂದು 35ನೇ ಮನೆ ಇದೆ ಆಲ್ಮೋಸ್ಟ್. ಈಗ ನಮ್ಮ ಉಜಿರೆ ಒಂದು ಪಂಚಾಯತ್ ಮೆಂಬರ್ ಹತ್ತಿರ ಒಂದು ಮನೆ ಇದೆ. ಕಳೆದ ಒಂದು ವರ್ಷಗಳಿಂದ ನಮಗೆ ನಿರಂತರವಾಗಿ ಏನಾದರೂ ಅಂದರೆ ಬಡ 3 ಮಕ್ಕಳು ಫ್ಯಾಮಿಲಿ, 4 ಜನ ಹೆಂಗಸಿರುವಂಥ ಮನೆ ತುಂಬ ಸಲ ಕೇಳಿದ್ದಾರೆ. ಆದರೆ ನಮಗೆ ಆರ್ಥಿಕ ತುಂಬ ಪರಿಸ್ಥಿತಿ ಹೇಗೆ ಅಂತ ಹೇಳಿದರೆ ನಮಗೇ ಕಷ್ಟ ಆಗ್ತಾಯಿದೆ. ಈಗ ಯಾಕಂತ ಹೇಳಿದರೆ ನಮ್ಮ ಈಗ ತಾಲೂಕು ವೈಸ್ ನೋಡಿರುವಂಥದ್ದಾಗೆ ನನಗೆ ತಿಂಗಳಿಗೆ 15,000 ಸಂಬಳ ಇದೆ. ನನಗೆ ಎಲ್ಲಿ ಎಲ್ಲಿ ಕಾರ್ಯಕ್ರಮ ಆಗ್ತಾ ಉಂಟು ಅಲ್ಲಿಗೆ ಪ್ರತಿದಿನ ನಾನು ಹೋಗಲೇಬೇಕು. ಅಂಥ ದಾನಿಗಳು ನಮಗೆ ತುಂಬವಾಗಿ ಸಿಕ್ಕಿದರೆ ತುಂಬ ಸಪೋರ್ಟ್ ಆಗ್ತದೆ ಅಂತ ನಂದು ಅನುಭವ. ಅದೇ ರೀತಿ ಸ್ವಚ್ಛಾಲಯ, ಈಗ ನಾವೀಗ ನಮಗೆ ಸರ್ಕಾರಿ ಶಾಲೆಯ ಸ್ವಚ್ಛಾಲಯವನ್ನು ನಾವು ತುಂಬ ಟಾರ್ಗೆಟ್ ಇಟ್ಕೊಂಡಿದ್ದೇವೆ. ಯಾಕಂದರೆ ನಾವು ಕಳೆದ ನಮ್ಮ ಬೆಳ್ತಂಗಡಿಯಲ್ಲಿ ಶಾಲೆ ಆಗಿರುವಂಥದ್ದು. ಯಾಕಂದರೆ ನಾನು ಮೊನ್ನೆ ಅನ್ನೋದು ಮುಗುಳಿ ಶಾಲೆಗೆ ವಿಸಿಟ್ ಕೊಟ್ಟೆ. ಆ ಮುಗುಳಿ ಶಾಲೆಯಲ್ಲಿ ಯಾವ ರೀತಿ ಇದೆ ಅಂತ ಹೇಳಿದರೆ ಅದು ಹೇಳಲಿಕ್ಕೂ ಆಗೋದಿಲ್ಲ, ಅಷ್ಟು ಬೇಜಾರಾಗ್ತದೆ ಆ ಶಾಲೆ ಪರಿಸ್ಥಿತಿ. ಅಂಥ ಶಾಲೆ ನಮ್ಮ ಬೆಳ್ತಂಗಡಿ ಶಾಲೆಯಲ್ಲಿ 81 ಗ್ರಾಮದಲ್ಲಿ ಇನ್ನೆಷ್ಟು ಶಾಲೆಗಳಿವೆ. ಆ ಶಾಲೆಗಳನ್ನೆಲ್ಲ ನಮ್ಮ ಸರ್ಕಾರಿ, ಯಾಕಂದರೆ ಈಗ ನಮಗೆ ಮೈನಾಗಿರುವಂಥದ್ದು ಈಗ ಆಹಾರವನ್ನು ನಾವು ಎಲ್ಲಿ ಬೇಕಾದ್ರೂ ಊಟ ಮಾಡ್ಬೋದು.
ಅಥವಾ ನಮಗೆ ಎಲ್ಲಿ ಬೇಕಾದ್ರೆ ನಿದ್ರೆ ಮಾಡ್ಬೋದು, ಆದರೆ ಸ್ವಚ್ಛ ನಮ್ಮ ಶೌಚಾಲಯವನ್ನು ಮಾಡಬೇಕಾದ್ರೆ ಅದೇ ಪ್ಲೇಸಲ್ಲಿ ಮಾಡಬೇಕು ಹೊರತು ಬೇರೆ ಯಾವ ಪ್ಲೇಸಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅದನ್ನು ನಾವು ಕ್ಲೀನಾಗಿಟ್ಟರೆ ನಮ್ಮ ಆರೋಗ್ಯ ಕೂಡ ಇರ್ತದೆ. ಆ ಸಣ್ಣ ಸಣ್ಣ ಪುಟಾಣಿ ಮಕ್ಕಳಿದ್ದು ಕೂಡ ಆರೋಗ್ಯವಾಗಿ ಉತ್ತಮವಾಗಿ ಇರ್ತದೆ. ಹಾಗೆ ನಮ್ಮ ಮೊದಲಾಗಿ ಇರುವಂಥದ್ದು ಈಗ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಬದಿಗಿಟ್ಟು ಈ ಸರ್ಕಾರಿ ಶಾಲೆಯ ಶೌಚಾಲಯವನ್ನು ಆದಷ್ಟು ಬೇಗ ಕ್ಲೀನ್ ಮಾಡಿ ಕೊಡಬೇಕು ಅಂತ ಅದನ್ನು ನಾವು ದೊಡ್ಡ ಟಾರ್ಗೆಟ್ ಇಟ್ಟಿದ್ವಿ. ಏನೇನೋ ಸಮಸ್ಯೆಯಿಂದಾಗಿ ನಮ್ಮ ಹುಡುಗರಿಗೆ ಅಂದರೆ ಒಂದು ಕಡೆ ಕೆಲಸ ಮಾಡಲಿಕ್ಕೂ ಈಗ ತಿಂಗಳಿಗೆ ಒಂದು ತಿಂಗಳಿಗೆ 4 ಭಾನುವಾರ ಬಂದರೆ 2 ಭಾನುವಾರ ನಮ್ಮ ರಾಜಕೇಸರಿ ಟ್ರಸ್ಟಿಗೆ ಮೀಸಲಿಡ್ತಾರೆ. ಅದರಲ್ಲಿ ಕೂಡ ಫಂಡಿದ ವ್ಯವಸ್ಥೆ. ಯಾಕಂದರೆ ಹುಡುಗರು ನಾವು ಕೆಲಸ ಮಾಡ್ಬೋದು, ಬಟ್ ಅದಕ್ಕೆ ಬೇಕಾದಂಥ ಸಲಕರಣೆ ಆಗಿರೋದು ಈಗ ನಮ್ಮ ಶೌಚಾಲಯ ತಗೊಳ್ಳುವಂಥದ್ದು. ಒಂದೊಂದು ಶಾಲೆಗೆ ಹೋದರೆ 10,000 15,000 ರೂಪಾಯಿ ಅಮೌಂಟ್ ಬೀಳ್ತದೆ. ನಮ್ಮ ಪೈಂಟಿಗಾಗಿರುವಂಥದ್ದು, ಈ ಥರ ಖರ್ಚು, ಅದು ಮಿಷನ್ ಏನಾದರೂ. ಹಾಗೆ ನಮ್ಮಲ್ಲಿ ರಾಜಕೇಸರಿ ಟ್ರಸ್ಟಿನಲ್ಲಿ ನೋಡುವಾಗ ಹೊರಗಡೆ ಹೆಸರು ದೊಡ್ಡದಿದೆ, ಆದರೆ ನಮ್ಮ ರಾಜಕೇಸರಿ ಟ್ರಸ್ಟಿನಲ್ಲಿ ಅಮೌಂಟ್ ಶೂನ್ಯವಾಗಿದೆ. ಯಾಕಂದರೆ ನಾನು ತುಂಬ ದಾನಿಗಳು ನಮಗೆ ಈಗ ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದು ಇನ್ನಷ್ಟು ನಮ್ಮ ದಾನಿಗಳು ನಮಗೆ ರಾಜಕೇಸರಿ ಟ್ರಸ್ಟಿಗೆ ಸಪೋರ್ಟ್ ಮಾಡಿದರೆ ಇನ್ನಷ್ಟು ಬೆಳ್ತಂಗಡಿ ದಕ್ಷಿಣ ಕನ್ನಡ ಜಿಲ್ಲೆ ಆದ್ಯಂತ ಎಲ್ಲ ಸರ್ಕಾರಿ ಶಾಲೆಗಳನ್ನು ಸ್ವಚ್ಛವಾಗಿ ಪರಿವರ್ತಿಸಿಕೊಳ್ಳಲು ಅಷ್ಟು ಆದಷ್ಟು ಬೇಗ ಆಗ್ತದೆ. ಹಾಗಾಗಿ ನಮಗೆ ದಾನಿಗಳು ಆದಷ್ಟು ತುಂಬ ಮುಖ್ಯ. ಹಾಗೆ ನಮ್ಮಲ್ಲಿ ಈ ದಕ್ಷಿಣ ಕನ್ನಡದಲ್ಲಿ ಹಲಷ್ಟು ದಾನಿಗಳು ತುಂಬ ಜನ ಮನಸ್ಪೂರ್ವಕ ಅಂತಿದ್ದಾರೆ. ಎಲ್ಲ ದಾನಿಗಳು ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಮಗೆ ಇನ್ನಷ್ಟು ಹೊಸ ಕೆಲಸಗಳು ಮಾಡಲಿಕ್ಕೆ ಕೂಡ ಆಸಕ್ತಿ ಬರ್ತದೆ, ಇನ್ನಷ್ಟು ಸ್ಫೂರ್ತಿದಾಯಕವಾದ ಕೆಲಸಗಳನ್ನು ಮಾಡ್ಬೋದು. ನಮಗೆ ನಾವು ನಿಜವಾಗಿ ರಾಜಕೇಸರಿ ಸಂಘಟನೆ ಯಾವುದಕ್ಕೂ ಪ್ರಶಸ್ತಿಗೆ ಬೇಕು ಅಂತೇಳಿ ನಾವು ಕೆಲಸ ಮಾಡಿದ್ದಲ್ಲ, ನಮ್ಮ ಸ್ವಇಚ್ಛೆಯಾಗಿ ನಾವು ಕೆಲಸ ಮಾಡಿಕೊಂಡು ಬಂದದಂತಹದ್ದು. ಹಾಗಾಗಿ ನಮ್ಮ ಯಾವುದೇ ಸರ್ಕಾರ ಕೂಡ ನಮ್ಮ ಸಂಘಟನೆಗೆ ಇಷ್ಟರ ತನಕ ಗಮನ ನೀಡಲಿಲ್ಲ, ಗಮನ ಹರಿಸಿದ ಕೂಡ ಇಲ್ಲ. ಹಾಗಾಗಿ ಕೆಲವು ಸಂಘ ಸಂಸ್ಥೆಗಳು ನಮ್ಮ ಪ್ರೀತಿಪೂರ್ವಕ ಕರೀತಾ ಇದ್ದಾರೆ, ನಿಮ್ಮ ಕೆಲಸ ನೋಡಿ ನಮಗೆ ಭಾಳ ಖುಷಿ ಆಗ್ತಾ ಇದೆ, ಬನ್ನಿ ನಮಗೆ ನಮ್ಮೊಂದು ನಮ್ಮ ಕಿರು ಕಾಣಿಕೆ ನೀವು ತಗೊಳ್ಳಿ ಅಂತ ತುಂಬ ಕೆಲವು ಸಂಘಟನೆಗಳು ಫೋನ್ ಮಾಡ್ತಾ ಇದ್ದಾರೆ. ಹಾಗೆ ಕೆಲವು ಸಂಘ ಸಂಸ್ಥೆಗಳು ನಮ್ಮನ್ನು ಕರೀತಾ ಇದ್ದಾರೆ, ಅದು ನಮಗೆ ಖುಷಿ ಆಗ್ತದೆ. ಯಾಕಂದರೆ ನಮಗೆ ಜನರು ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಜನರು ರೆಸ್ಪಾನ್ಸ್ ಕೊಡೋ ಬಗ್ಗೆ ನಮಗೆ ಬೇರೆ ಯಾವ ಪ್ರಶಸ್ತಿ ಕೂಡ ಬೇಡ. ಯಾಕಂದರೆ ಜನರ ಮನಂತರಲ್ಲಿ ನೀವು ಒಳ್ಳೆ ಕೆಲಸ ಮಾಡ್ತಿದ್ರಿ ಅಂತ ಹೇಳಿದರೆ ನಮಗೆ ಅದುವೇ ಬಿರುದು, ಅದೇ ಪ್ರಶಸ್ತಿ.
ಅವಮಾನಿಸಿದವರಿಗೆ, ಹೀಯಾಳಿಸಿದವರಿಗೆ ಸಾಧನೆಯೇ ಉತ್ತರ ಅನ್ನೋ ಹಾಗೆ ದೀಪಕ್ ಜಿಯವರು ಇವತ್ತು ಸಮಾಜ ರತ್ನ ಅನ್ನುವಂತಹ ಬಿರುದನ್ನು ಪಡೆದು ಸಮಾಜದಲ್ಲಿ ರತ್ನದಷ್ಟು ಬೆಲೆ ಬಾಳುವ ವ್ಯಕ್ತಿಯಾಗಿದ್ದಾರೆ. ಈ ಸೇವಾ ಕಾರ್ಯ ಮುಂದೆಯೂ ಹೀಗೇ ಮುಂದುವರಿಬೇಕು ಎಂಬ ಇಚ್ಛೆಯಿಂದ ಇವರು ಹಾಗೂ ಇವರ ಇಡೀ ತಂಡ ದಾನಿಗಳ ನೆರವನ್ನ ಕೇಳ್ತಾ ಇದ್ದಾರೆ. ಮನೆ ನಿರ್ಮಾಣಕ್ಕೆ ಜೊತೆಗೆ ಕೆಲವರ ಔಷಧ ವೆಚ್ಚ ಭರಿಸುವುದಕ್ಕೆ ದಾನಿಗಳು ಕೊಡುವ ಆರ್ಥಿಕ ನೆರವಿನ ಅವಶ್ಯಕತೆ ಬಹಳಷ್ಟಿದೆ. ಹೀಗಾಗಿ ಸಮಾಜಮುಖಿ ಸೇವಾ ಕಾರ್ಯದಲ್ಲಿ ಆಸಕ್ತಿ ಇರುವವರು ಇವರೊಂದಿಗೆ ಕೈ ಜೋಡಿಸಬಹುದು. ಈ ಕೋಟಿ ಸಹಾಯ ನಿಧಿ ಇನ್ನಷ್ಟು ಹೆಚ್ಚಾಗಿ ಅಖಿಲ ಕರ್ನಾಟಕ ರಾಜಕೇಸರಿ ಟ್ರಸ್ಟ್ ಸಮಾಜದ ಅಶಕ್ತರ ಬಾಳಿಗೆ ಬೆಳಕಾಗಲಿ ಅನ್ನೋದೇ ನಮ್ಮ ಆಶಯ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.